ಟನಲ್ ರೋಡ್ ವಿಚಾರದಲ್ಲಿ ನಿಮ್ದು ವಿರೋಧ ಒಂದ್ ಕಡೆ, ಡಿ ಕೆ she ಅವ್ರ ಹಠ ಒಂದ್ ಕಡೆ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ?
ಈಗ ಬೆಂಗಳೂರಲ್ಲಿ ಇತ್ತೀಚೆಗೆ ಭಾಳ ಚರ್ಚಿತವಾದಂಥ ವಿಷಯ ಟನಲ್ ರೋಡ್ಗಳನ್ನು ಮಾಡತಕ್ಕಂಥದ್ದನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾವನೆಯನ್ನು ಮಾಡಿದ್ರು. ಅದರ ಪ್ರಾರಂಭಿಕ ಅನುಮಾನವನ್ನು ಕೂಡ ನಾವು ವ್ಯಕ್ತಪಡಿಸ್ತೀವಿ. ಎಲ್ಲೂ ಸಾಯಿಲ್ ಟೆಸ್ಟ್ ಮಾಡಿಲ್ಲ ಮತ್ತು ತಜ್ಞರ ವರದಿಯನ್ನು ತಗೊಂಡಿಲ್ಲ, ಇಲಾಖೆಗಳಿಂದ ಎನ್ ಒ ಸಿಗಳನ್ನು ತಗೊಂಡಿಲ್ಲ. ಭಾಳ ಅರಾತುರಿಯಲ್ಲಿ ಈಗಾಗಲೇ ಟೆಂಡರನ್ನು ಕೂಡ ಕರೆದಿದ್ದಾರೆ, ಟೆಂಡರ್ಗೆ ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಈ ವಿಚಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಇದು ಜನಗಳಿಗೆ ಎಷ್ಟು ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅದ್ರ ಬಗ್ಗೆ ಭಾಳ ಪ್ರಮುಖವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ದಕ್ಷಿಣದ ಲೋಕಸಭಾ ಸದಸ್ಯರಾದಂಥ ತೇಜಸ್ವಿ ಸೂರ್ಯರವರು ಮತ್ತು ನಮ್ಮ ಮುಖಂಡರುಗಳೆಲ್ಲ ಕೂಡ ಇದನ್ನು ಕೆಲವು ವೈಜ್ಞಾನಿಕ ಕಾರಣಗಳನ್ನ ಇಟ್ಕೊಂಡು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಂದರೆ ಟನಲ್ ರೋಡ್ ಆಗಬೇಕು ಅಂತಂದರೆ ಕನಿಷ್ಠ ಒಂದು ಅರವತ್ತಡಿ ಒಳಗಡೆ ಹೋಗ್ಬೇಕಾಗ್ತದೆ. ಸೊ ಅರವತ್ತು ಒಳಗಡೆ ಒಳಗಡೆ ಹೋಗ್ಬೇಕಾದ್ರೆ ಭೂಮಿ ಒಳಗಡೆಗೆ ಹಾರ್ಡ್ ರಾಕ್ ಎಲ್ಲಿದೆ, ಸಾಫ್ಟ್ ರಾಕ್ ಎಲ್ಲಿದೆ, ಒಳಗಡೆ ಏನಾದರೂ ನದಿ ಮೂಲಗಳೇನಾದರೂ ಇದೆಯಾ, ನೀರು ಹರಿವೇನಾದರೂ ಇದೆಯಾ, ಇಲ್ಲ ಈಗ ಬೆಂಗಳೂರಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ಗಳೇನು ಕಟ್ಟವ್ರೆ ಅದ್ರದ್ದು ಏನಾದರೂ ಪುಟಿಂಗ್ ಕೆಳಗಡೆವರೆಗೂ ಹೋಗಿದೆಯಾ, ಯಾವುದನ್ನು ಕೂಡ ಪರಿಶೀಲನೆ ಮಾಡದೆ ಅರಾತುರಿಯಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ಅವ್ಯವಹಾರಕ್ಕೆ ಎಡೆ ಕೊಡ್ತಾ ಇರ್ತಕ್ಕಂಥದ್ದನ್ನು ಬಿಟ್ಟರೆ ನಾವೇನು ಬೆಂಗಳೂರನ್ನು ಅಭಿವೃದ್ಧಿ ಮಾಡಬೇಡಿ ಅಂತ ನಾವೆಲ್ಲೂ ವಿರೋಧ ಮಾಡಿಲ್ಲ. ಆದರೆ ನಿಮ್ಮ ಇಷ್ಟಾನುಸಾರ ಮಾತಾಡಿದವ್ರ ಮೇಲೆಲ್ಲ ಹರಿಯಾಯ್ತಾ ಇದ್ದೀರಿ ನೀವೆಲ್ಲ ಕೂಡ. ತೇಜಸ್ವಿ ಸೂರ್ಯ ಅವರು ಕೂಡ ಎರಡು ಬಾರಿ ಅತ್ಯಧಿಕ ಬಹುಮತಗಳಿಂದ ಜನ ಅಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ನಮ್ಮ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರು ಕೂಡ ಆಗಿದ್ದಾರೆ, ಅನೇಕ ಸಮಿತಿಗಳಲ್ಲಿ ಸದಸ್ಯರು ಕೂಡ ಆಗಿರ್ತಕ್ಕಂಥವ್ರು. ಎಳಸಾಗಿದ್ದರೆ ಅವರನ್ನು ಅಲ್ಲಿವರೆಗೂ ತಗೊಂಡು ಹೋಗ್ತಾ ಇರಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕೂಡ ಎಳಸಿಂದನೇ ಅವರು ಸಚಿವರಾಗಿ ಬಂದಿಖಾನೆ ಸಚಿವರು ಫಸ್ಟ್ ಆಗಿದ್ದು ಅಂತ ಕಾಣ್ತದೆ. ಸೊ ಅವ್ರು ಬೆಳ್ಕೊಂಬಂದಿರ್ತಕ್ಕಂಥದ್ದು, ಈಗ ಯಾರು ಮಾತಾಡಿದ್ರು ಅವ್ರ ಮೇಲೆ ಹರಿಯಾಯ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವರಲ್ಲಿ ನಾವೊಂದು ವಿನಂತಿಯನ್ನು ಮಾಡ್ತಕ್ಕಂಥದ್ದು, ನೀವು ಎಲ್ಲ ಎಮ್ ಎಲ್ ಎಗಳನ್ನು ಕರೆದು ತಜ್ಞರನ್ನು ಕರೆದು ಅದನ್ನು ಪ್ರ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಯಾಕೆ ಬರ್ತದೆ, ಯಾವ ಥರ ಮಾಡಿದ್ದೀವಿ, ಇದಕ್ಕೆ ವೆಚ್ಚ ಯಾಕೆ ಆಗ್ತದೆ ಎಲ್ಲವನ್ನು ಕೂಡ ಅನುಮಾನವನ್ನು ಪರಿಹಾರ ಮಾಡಬೇಕು. ಅದನ್ನು ಬಿಟ್ಟು ನೀವು ಏಕಾಏಕಿ ಎಲ್ಲ ರೀತಿಯಲ್ಲಿ ನಾನು ಮಾಡೋದೇ, ನೀವು ಯಾರು ಏನು ಮಾಡ್ತೀರೋ ಮಾಡಿರಿ ಅಂತ ಹೇಳಿದ್ರೆ ನಾವು ಸಹಜವಾಗಿ ವಿರೋಧ ಪಕ್ಷವಾಗಿ ನಾವು ವಿರೋಧವನ್ನು ನಾವು ಮಾಡೇ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಇನ್ಮೇಲೆ ಆದರೂ ಕೂಡ ಹುಲ್ಕಡ್ಡಿ ಕೂಡ ಅಳಿಲು ಸೇವೆ ಅಂತ ಹೇಳ್ತಾರೆ, ಅಳಿಲು ಕೂಡ ರಾಮ ಸೇತುವೆ ಕಟ್ಟೋ ಸಹಾಯ ಮಾಡೈತೆ. ಯಾವುದನ್ನು ಕೂಡ ಹುಲ್ಕಡ್ಡಿನೂ ಕೂಡ ಕಡೆಗಣಿಸ್ಬಾರ್ದು. ಯಾರೇ ಒಬ್ಬ ಬೆಂಗಳೂರಿನ ನಾಗರಿಕನಾಗಿ ಅವರ ಪ್ರಶ್ನೆಯನ್ನು ಕೇಳಿದ್ರೆ ಉತ್ತರ ಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ಸೊ ನೀವು ಇಲ್ಲಿಯವರೆಗೂ ಎರಡೂವರೆ ವರ್ಷ ಆಯಿತು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದೀರಿ, ಒಂದೇ ಒಂದು ಮೇಲ್ಸೇತುವೆನೂ ಕಟ್ಟಿಲ್ಲ, ಗುದ್ಲಿ ಪೂಜೆನೂ ಮಾಡಿಲ್ಲ, ಒಂದೇ ಒಂದು ಅಂಡರ್ ಪಾಸ್, ಸಣ್ಣ ಅಂಡರ್ ಪಾಸು ಕೂಡ ಮಾಡಿಲ್ಲ. ನೀವು ಏಕಾಏಕಿ ಭಾಳ ಬೃಹತ್ತಾದಂಥ ಯೋಜನೆಗಳಿಗೆ ನೀವು ಕೈ ಹಾಕಿದ್ದೀರಿ. ಅದರ ಮಧ್ಯದಲ್ಲಿ ಇವತ್ತೇನು ಬೆಂಗಳೂರು ಗುಂಡಿ ವಿಚಾರ ಬರೀ ದೇಶದಲ್ಲಲ್ಲ ಹೊರದೇಶದಲ್ಲೂ ಮಾತಾಡ್ತಾರೆ, ಆ ಪರಿಸ್ಥಿತಿ ಇವತ್ತು ಬೆಂಗಳೂರು ಬಂದಿರತಕ್ಕಂಥದ್ದು. ದಯವಿಟ್ಟು ಬೆಂಗಳೂರನ್ನು, ರಸ್ತೆಗಳನ್ನು, ಕಸದ ಸಮಸ್ಯೆಗಳನ್ನು, ನಾಯಿ ಸಮಸ್ಯೆಗಳನ್ನು, ಈ ಥರದ್ದು ಭಾಳ ಗುರುತರವಾದಂಥ ಸಮಸ್ಯೆಗಳನ್ನು ಬಗೆಹರಿಸಿ ಅದಾದಮೇಲೆ ತಾವು ಪರ್ಯಾಯ ವ್ಯವಸ್ಥೆಯನ್ನು ವಿರೋಧ ಪಕ್ಷದವ್ರ ಜೊತೆಯಲ್ಲೂ ಕೂತ್ಕೊಂಡು ಅವರ ಸಲಹೆಗಳನ್ನು ತಗೊಂಡು ಮಾಡಬೇಕು ಹೊರತು ಸಲಹೆಗಳನ್ನು ಕೂಡ ತಾವು ವಿರೋಧಿಸ್ತಕ್ಕಂಥದ್ದು, ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಿಮ್ಮ ಘನತೆಗೆ ಅದು ತಕ್ಕದ್ದಲ್ಲ ಅಂತಕ್ಕಂಥ ಒಂದು ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
ಧರ್ಮಸ್ಥಳ ಪ್ರಕರಣ ಸಂಬಂಧ.